ಶಿಕ್ಷಕ ಗಿರೀಶ್ ಮತ್ತು ಪಲ್ಲವಿ ಮನೆಯಲ್ಲಿ ಭಕ್ತಿಪೂರ್ಣ ವರಮಹಾಲಕ್ಷ್ಮಿ ವ್ರತ ನೆರವೇರಿತು. ಬೆಳಗ್ಗೆಯಿಂದಲೇ ಲಕ್ಷ್ಮೀ ವ್ರತ, ಕತೆ, ಭಜನೆ, ಕುಂಕುಮ ತಾಂಬೂಲ ವಿತರಣೆ ನಡೆಯಿತು. ಪದ್ಮನಾಭ ಹಬ್ಬದ ಮಹತ್ವ ವಿವರಿಸಿದ್ರು. ಮಂಜುನಾಥ್, ನಾಗೇಶ್, ಪದ್ಮಜ, ಪಾರ್ವತಿ ಸೇರಿದಂತೆ ಅಕ್ಕಪಕ್ಕದ ಮಹಿಳೆಯರು ಭಾಗವಹಿಸಿದರು.
ಈ ದಿನ ವರಮಹಾಲಕ್ಷ್ಮಿ ಹಬ್ಬ. ಇವತ್ತು ಎಲ್ಲ ಹೆಣ್ಮಕ್ಳು ಶ್ರದ್ಧಾ ಭಕ್ತಿಗಳಿಂದ ದೇವರನ್ನು ಪೂಜೆ ಮಾಡ್ತಾರೆ. ಇವತ್ತು ಯಾವ ಥರ ಬರುತ್ತೆ ಅಂತಂದರೆ, ಶ್ರಾವಣ ಮಾಸದ ಹುಣ್ಣಿಮೆ ದಿವಸ, ಹುಣ್ಣಿಮೆ ಹಿಂದಿನ ದಿವಸ ಯಾವ ಶುಕ್ರವಾರ ಬರುತ್ತೋ ಅವತ್ತೇ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ. ಇದು ಸಂಪತ್ ವರಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ಯಾವ ಮಹಾಲಕ್ಷ್ಮಿ ಕೇಳಿದ್ನೆಲ್ಲ ಕೊಡುವಂಥ ವರವಂತೂ ಕೊಡುವಂಥ ಮಹಾಲಕ್ಷ್ಮಿ ಆಗಿದ್ದಾಳೆ ಅವಳು. ಇದು ಯಾವ ಥರ ಮಾಡ್ತಾರೆ ಅಂತಂದರೆ, ಬೆಳಗ್ಗೆ ಎದ್ದು ಹಿಂದಿನ ದಿವಸದಿಂದ ಎಲ್ಲ ಕಾರ್ಯಕ್ರಮಗಳೆಲ್ಲ ದೇವರಿಗೆ ಪೂಜೆಗೆ ನೈವೇದ್ಯಗಳು ಮತ್ತು ಬೇರೆ ಬೇರೆ ಥರದ್ದು ಹೂವು, ಹಣ್ಣು, ಬಾಳೆಕಂದು ಅದೆಲ್ಲ ಏನೇನು ಪೂಜಾ ಸಾಮಗ್ರಿಗಳನ್ನು ತಗೊಂಬಂದು ರೆಡಿ ಮಾಡ್ಕೊಂಡು ಮಾಡ್ತಾರೆ. ಇದನ್ನು ಈಗ ವಿಶೇಷವಾಗಿ ಎಲ್ಲ ಪ್ರತಿಯೊಬ್ಬರು ದೇವರಿಗೆ ನೈವೇದ್ಯ ಮಾಡ್ಕೋತಾರೆ, ಅಡುಗೆ ವ್ಯವಸ್ಥೆಗಳು ಮಾಡ್ಕೊಂಡಿರ್ತಾರೆ, ಪೂಜೆ ಪುನಸ್ಕಾರಗಳನ್ನು ಮಾಡಿರ್ತಾರೆ. ಅದೇ ದೇವರಿಗೆ ಅಷ್ಟೋತ್ತರಗಳಂತ ಮಾಡ್ತಾರೆ. ಅಷ್ಟೋತ್ತರ ಅರ್ಚನೆಗಳನ್ನು ಮಾಡ್ಕೊಂಡು ಬೇರೆ ಬೇರೆ ಥರದ್ದು 108 ಥರದ ಹೂವು ತರ್ತಾರೆ, 36 ಥರದ ಹೂವು ತರ್ತಾರೆ, 21 ಥರದ ಹೂವುಗಳನ್ನು ತಂದು ಎಲ್ಲ ಥರದ್ದು ಪೂಜೆಗಳು ಮಾಡ್ತಾರೆ. ಇದನ್ನು ಶ್ರದ್ಧಾಭಕ್ತಿಗಳನ್ನು ಮಾಡ್ತಾರೆ. ಮತ್ತು ಈ ಹಾಸನ ಡಿಸ್ಟಿಕಲ್ಲಿ ಎಲ್ಲ ಥರ ಎಲ್ಲ ಮನೆಗಳಲ್ಲೂ ಮಾಡ್ತಾರೆ. ಎಲ್ಲ ದೇಶದ ಪ್ರತಿಯೊಬ್ಬರಿಗೂ ಸಂಪತ್ತನ್ನು ಕೊಡ್ತಾರೆ. ಸಂಪತ್ತಿನ ಮುಂಚೆ ನಮಗೆಲ್ಲರಿಗೂ ಆರೋಗ್ಯ ಬೇಕು. ಪ್ರತಿಯೊಬ್ಬರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲದನ್ನು ಕೊಟ್ಟು ಕಾಪಾಡಲಿ ಅಂತ ಅಂದ್ಬಿಟ್ಟು ವರಮಹಾಲಕ್ಷ್ಮಿನ ಕೇಳ್ಕೋಬೇಕು ಅಂತ ಕೇಳ್ತಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಪದ್ಮನಾಭ ಅಂತ ಅಂದ್ಬಿಟ್ಟು.